ಮಾರ್ಚ್ 1ನೇ ತಾರೀಕು ದ್ವಿತೀಯ PUC Kannada exam ಇದೆ. ಇನ್ನೂ ಯಾರು ಏನೋದಿಲ್ಲ. 2 ದಿನದಲ್ಲಿ 1 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ, ಸಂದರ್ಭ ಪ್ರಶ್ನೆ, 4 ಅಂಕದ ಪ್ರಶ್ನೆ, ಗ್ರಾಮರ್ ಸೆಕ್ಷನ್ ಇದೇ ಒಂದು 10 ನಿಮಿಷದಲ್ಲಿ ಕವರ್ ಮಾಡ್ತಾ ಇದ್ದಾನೆ. ವಿಡಿಯೋನ ಕೊನೆ ತನಕ ನೋಡಿ, ಪ್ರಶ್ನೆ ಮತ್ತು ಆನ್ಸರ್ ಎಲ್ಲನೂ ಕೊಡ್ತಾ ಇದ್ದಾನೆ ವಿಡಿಯೋ ನಿಮಗಾಗಿ. ನೋಡಿ, 2 ದಿನದಲ್ಲಿ ಇನ್ನೂ ಯಾರು ಏನೂ ಓದಿಲ್ಲ, ಪೂರ್ತಿ ಈ ಒಂದು ವಿಡಿಯೋ ನೋಡಿ. ಲಿಟ್ರಲಿ ಎಷ್ಟು ಕ್ವಶನ್ ಆನ್ಸರ್ ಹೇಳ್ತಾ ಇದ್ದಾನೆ ಅಷ್ಟು ಓದ್ಕೊಂಬಿಡಿ, ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. 70+ ನಿಮ್ಗೆ ಅಂಕ ಇಲ್ಲಿ ಸಿಗುವಂಥ ಸಾಧ್ಯತೆ ಇದೆ. ಅದಕ್ಕಿಂತ ಮುಂಚೆ ನಾನು Rahul Bidnal, ನೀವು ನೋಡ್ತಾ ಇದ್ದೀರಾ Rahul Bidnal education YouTube channel. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ನಮ್ಮ Telegram channel ಲಿಂಕನ್ನು ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಕಮೆಂಟಲ್ಲಿ ಕೊಟ್ಟಿದ್ದೀನಿ. ಎಲ್ಲ ರೀತಿ PDF notes ನಿಮ್ಗೆ ಅಲ್ಲಿ ಸಿಗ್ತಾ ಇದೆ, ಹೋಗಿ PDF ತೊಗೊಳ್ಳಿ, ಎಲ್ಲ ನಿಮ್ಗೆ ಯೂಸ್ ಆಗುತ್ತೆ. ನಡೀರಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಈಗ ಸಂಪೂರ್ಣ ಒಂದು 70 ಅಂಕ ಈ ಒಂದು ವಿಡಿಯೋದಲ್ಲಿ ಕಲ್ತು ಬರೋಣ. ಇಲ್ಲಿ ನೋಡಿ, 1 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ, 3, 4 ಎಲ್ಲ ಹೇಳ್ತಾ ಇದ್ದಾನೆ. ಅದರಲ್ಲಿ ಗ್ರಾಮರ್ ಸೆಕ್ಷನ್ ಇಲ್ಲೇ ಕವರ್ ಆಗುತ್ತೆ, ಏನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. 70 ಅಂಕ ಪ್ಲಸ್ ಸಿಗುತ್ತೆ ಇಲ್ಲಿ. ಇಂಟ್ರೊಡಕ್ಷನ್ ಎಲ್ಲ ಆಲ್ರೆಡಿ ಹೇಳಿದ್ದೇನೆ, ವಿಡಿಯೋನ ಕೊನೆ ತನಕ ನೋಡಿ. ಇಲ್ಲಿ ಕದಡಿದ ಸಲಿಲಂ ತಿಳಿಬಂದಿದೆ ಪ್ರಶ್ನೆಯಲ್ಲಿ ನೋಡ್ತಾ ಹೋಗೋಣ. ಸಂದರ್ಭ ಪ್ರಶ್ನೆ ಮೊದಲು ನೋಡೋಣ. ಅಸಾಧ್ಯಮಪ್ಪ ಮರುಗು ಮಿಕ್ಕವಿಲ್ಲ ಮರುವಕ್ಕಮಿಲ್ಲ, ಇಲ್ಲಿ ಪ್ರಶ್ನೆ ಇದು ಇಂಪಾರ್ಟೆಂಟ್ ಆಗುತ್ತೆ, ಇದು ಇಂಪಾರ್ಟೆಂಟ್. ಮುಂದೆ ಹೋಗೋಣ. 1 ಅಂಕದ ಪ್ರಶ್ನೆಗೆ ಇವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆ, ಒಂದೊಂದು ಸೆಂಟೆನ್ಸಲ್ಲಿದೆ. ಈ 4 ಪ್ರಶ್ನೆಯನ್ನು ಓದ್ಕೊಂಬಿಡಿ. ಅದೇ ರೀತಿ ನೆಕ್ಸ್ಟ್ 2 ಅಂಕದ ಪ್ರಶ್ನೆ, ಇವೆಲ್ಲ ಇಂಪಾರ್ಟೆಂಟು. ಯಾವುದು ಇನ್ನೂ ಇಂಪಾರ್ಟೆಂಟ್ ಅಂತ ಹೇಳೋದಾದ್ರೆ 1, 2, 3, ಇವು 3 4 ಇಂಪಾರ್ಟೆಂಟ್ ಇವೆಲ್ಲ ಪೂರ್ತಿ. ಯಾಕಂತಂದರೆ ಇಲ್ಲಿ ನೋಡಿ, ಈ ಸೆಕ್ಷನ್ನಿಂದ ಇಷ್ಟು ಗ್ರಾಮರ್ ಸೆಕ್ಷನ್ನಿಂದ ಈ ಏನು ಭಾಷಾಭ್ಯಾಸ ಇದೆಯಲ್ಲ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಈ ಗ್ರಾಮರ್ ಸೆಕ್ಷನಲ್ಲಿ ಈ ಪ್ರಶ್ನೆ ಬರುತ್ತೆ, ಇವನ್ನೆಲ್ಲ ಓದ್ಕೊಂಬಿಡಿ. ಇದಂತೂ ಫಿಕ್ಸ್ ಪ್ರಶ್ನೆ ಇದು. 1 1 2 3 ಫಿಕ್ಸ್ ಪ್ರಶ್ನೆ ಇವೆಲ್ಲ, ಇವು ಫಿಕ್ಸ್ ಪ್ರಶ್ನೆನೇ ಇದು ಬರುತ್ತೆ. ನೆಕ್ಸ್ಟ್ ಅದೇ ರೀತಿ ಬಸವಣ್ಣವರ ವಚನಗಳನ್ನು ನೋಡಿದರೆ ಇವೆಲ್ಲ ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ. ತನು ಯಾವಾಗ ಕರಿಬೇಕು, ಮನ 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 ಬೆರೆತಾಗ, ಈ ಪ್ರಶ್ನೆ ಫಿಕ್ಸ್ ಪ್ರಶ್ನೆ. ಇಲ್ಲಿ ನಾನು ಯಾಕೆ ಒಂದು ಅಂಕದ ಪ್ರಶ್ನೆ ಇದೆ ಇಷ್ಟೇ ಕೊಡ್ತಾ ಇದ್ದೀನಿ ಅಂತಂದ್ರೆ, ಇಲ್ಲಿ ಈ ಪ್ರಶ್ನೆಗಳನ್ನು ನಾನು ಹೇಳೋದಿಲ್ಲ. MCQ ಪ್ರಶ್ನೆಗೆ ಬರುತ್ತೆ, ಬಿಟ್ಟ ಸ್ಥಳದಲ್ಲಿ ಬರುತ್ತೆ, ಹೊಂದಿಸಿ ಬರೆಯಲಿ ಬರುತ್ತೆ. ಮುಂದೆ ಹೋಗೋಣ, 2 ಅಂಕದ ಪ್ರಶ್ನೆಯನ್ನು ನೋಡೋಣ. ಈಗ ಶಿವಪಥವನ್ನ ಅರಿಯದವನನ್ನು ಹೀಗೆ ಇಂಪಾರ್ಟೆಂಟ್. ಮರಕಟವನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು ನೋಡ್ಕೊಂಬಿಡಿ. ದರೆ ಹತ್ತಿ ಊರಿದರೆ ನಿಲ್ಲಲು ಬಾರದು. ನೆಕ್ಸ್ಟ್ 4ನೇ ಅಧ್ಯಾಯ, ಉರ್ಲಿಂಗ ಬಿದ್ದಿ ವಚನ, 3ನೇ ಅಧ್ಯಾಯ. ಇಲ್ಲಿ ಈ ಪ್ರಶ್ನೆ ನೋಡಿ, ಇದು ಇಂಪಾರ್ಟೆಂಟ್ ಆಗುತ್ತೆ. ಯಾವ ಇದು ಇಂಪಾರ್ಟೆಂಟ್ ಇದು, ಇವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆನೇ, ಇವು 4 ಓದಲೇಬೇಕಾಗುತ್ತೆ. ನೆಕ್ಸ್ಟ್ ಅದೇ ರೀತಿ ಮುಂದೆ ನೋಡೋಣ. ಈಗ ಇವು ಒಂದು 3 ಪ್ರಶ್ನೆ ಇಂಪಾರ್ಟೆಂಟ್. 1 2 ಇವು ಇಂಪಾರ್ಟೆಂಟ್ ಆಗುತ್ತೆ. MCQ ಪ್ರಶ್ನೆಯಲ್ಲಿ ಬರುತ್ತೆ, MCQ ಪ್ರಶ್ನೆಯಲ್ಲಿ ಬರುತ್ತೆ, MCQ ಪ್ರಶ್ನೆ, MCQ ಪ್ರಶ್ನೆಯಲ್ಲಿ ಬರುತ್ತೆ.
ಎನ್ನಲವು ಮುನ್ನಾರು ನೆನೆದವರುಂಟು. ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ, ಇಂಪಾರ್ಟೆಂಟ್. ಉತ್ತರನೂ ಇಲ್ಲೇ ಇದೆ, ಬರ್ಕೊಳ್ಳಿ, ಲಿಟ್ರಲ್ಲಿ ಕುಂತು ಬರ್ಕೊಳ್ಳಿದ್ದೀನಲ್ಲ. ಮುಂದೆ ನೋಡ್ತೀನಿ, ಈಗ ಕೊಟ್ಬಿಟ್ಟಿದ್ದೀನಲ್ಲ. ಸಂದರ್ಭ, ಆಯ್ಕೆ, ಸ್ವಾರಸ್ಯ ಎಲ್ಲ ಇದೇ ರೀತಿ ಬರೀರಿ, ಆಯ್ತಾ? ಪಗೆಂಬಾಲಕನೆಂಬರೆ, ಪುಲಿಗೆರೆ ಸೋಮನಾಥ ವಿರಚಿತ ಪಗೆಂಬಾಲಕನೆಂಬರೆ ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ, ತುಂಬಾ ಇಂಪಾರ್ಟೆಂಟ್. ಹಗೆಯನ್ನ ಬಾಲಕನೆಂದು ಉಪೇಕ್ಷಿಸಬಾರದೆಂದು ಸೋಮನಾಥನು ಹೇಳಿದ್ದಾನೆ. ನಿಷ್ಪ್ರಯೋಜಕನಾದ ಮಗ ಯಾರು? ಈ ಪ್ರಶ್ನೆ ಆನ್ಯುವಲ್ಗೆ ಬರ್ತಿದೆ ಈ ಸಲ, ನನಗೆ ಗೊತ್ತಿದೆ, ಇದನ್ನ ನೀವು ಓದಲೇಬೇಕು, ಫಿಕ್ಸ್ ಇದೆ ಇದು. ನೆಕ್ಸ್ಟ್ ಅದೇ ರೀತಿ ಪ್ರಶ್ನೆ ಇವನ್ನು ನೋಡ್ಕೊಳ್ಳಿ. ಇಲ್ಲಿ ಇನ್ನೂ ಇಂಪಾರ್ಟೆಂಟ್ ನೋಡೋದಾದ್ರೆ 1 2 3 4 ಫಿಕ್ಸ್ ಪ್ರಶ್ನೆಗಳೆಲ್ಲ. ಒಂದು ಬರುತ್ತೆ ಅದರಲ್ಲಿ, ಎರಡರಲ್ಲಿ ಒಂದು ಬಂದೇ ಬರುತ್ತೆ ಸಂದರ್ಭ. ಗ್ರಾಮರ್ ಸೆಕ್ಷನ್ ಕವರ್ ಆಯಿತು. ಗ್ರಾಮರ್ ಸೆಕ್ಷನನ್ನು ಇಲ್ಲಿ ಒಂದ್ಸಲ ಓದ್ಕೊಂಬಿಡಿ, ಇಲ್ಲಿಂದ ಒಂದು 2 ಮಾರ್ಕ್ಸ್ ಸಿಗುತ್ತೆ. ಹಬ್ಬಲಿ ಅವರ ರಸಬಳ್ಳಿ ಜನಪದ, ಪುತ್ತಳಿ ಬಂಗಾರದಂತೆ, ಬೇವಿನ ಮರ ಜ್ಯೋತಿಗೆ ಹೋಲಿಸಲಾಗಿದೆ, ಹೇಳ್ತದೆ. ಓಕೆ. ಹಿತ್ತಾಳೆಗಿಂತ ಬಲುಹೀನ ಯಾವುದು? ಒಂದು. ಹಡದವನನ್ನು ಯಾವಾಗ ನೆನಬೇಕು? ಕೊಟ್ಟಿದ್ದೀನಿ. ಹಡೆದ ತಂದೆ ತಾಯಿಯರ ಮಹತ್ವ. ಓಕೆ. ಇದು ಸಂದರ್ಭ ಪ್ರಶ್ನೆ. ಜ್ಯೋತಿ ನಿನ್ಯಾರ ಹೋಲ್ಯಾರ? Important, important. ಇಲ್ಲೊಂದು 2 ಮಾರ್ಕ್ಸ್ ಸಿಗುತ್ತೆ, 2 ಮಾರ್ಕ್ಸ್ ಇಲ್ಲಿ ಬರುತ್ತೆ ನಮಗೆ, ಇಂಪಾರ್ಟೆಂಟ್ ಇದೆ. ಇದನ್ನು ಲಿಟ್ರಲಿ ಓದ್ಕೋಬೇಕಾಗತ್ತೆ ನೀವು. ಬೆಳಗು ಜಾವ 3ರಲ್ಲಿ 1, 3 ಇದ್ರ ಈ ಪ್ರಶ್ನೆ ಬರಲೇಬೇಕಿದು, ಸಂದರ್ಭ ಬರಲೇಬೇಕು. ನೆಕ್ಸ್ಟ್ ಮುಂದೆ ಈ 4ರಲ್ಲಿ 1 ಬರುತ್ತೆ ಫಿಕ್ಸ್, 2ರಲ್ಲಿ 1 ಬರುತ್ತೆ. ಅದೇ ರೀತಿ ಕುಳಿತು ಕೆಮ್ಮುವ ಪ್ರಾಣಿ, ರಸ್ತೆ ದಾಟುವಾಗ ಎಚ್ಚರಿಕೆ, 2ರಲ್ಲಿ ಒಂದು ಸಂದರ್ಭದಲ್ಲಿ ಬಂದೇ ಬರುತ್ತೆ, ಅದನ್ನು ನೀವು ಬರೆದಿಟ್ಕೊಳ್ಳಿ, ಲಿಟ್ರಲಿ ಬರ್ಕೊಳ್ಳಿ. ಈಗ ನೆಕ್ಸ್ಟ್ ಶಿಲುಬೆ ಏರಿದ್ದಾನೆ, 1 1 2 3 4 5, ಈ ಒಂದು 8 ಪ್ರಶ್ನೆ ಇದೆ, ಒಂದೊಂದು ಶಬ್ದದಲ್ಲಿದೆ, ಇವನ್ನು ಓದ್ಕೊಳ್ಳಿ. 2 ಅಂಕಗಳ ಪ್ರಶ್ನೆಗಳು, 2 ಅಂಕಗಳ ಪ್ರಶ್ನೆ, 2 3 ಹಾಕಿ, 1 2 ಸಾಕು, ಇಷ್ಟು 2 ಓದ್ರಿ.
ನೆಕ್ಸ್ಟ್ ಮುಟ್ಟಿಸಿಕೊಂಡವನು, ಆಪರೇಷನ್ ಆಗಬೇಕು ಪರವಾಗಿಲ್ಲ, ಇವೆರಡರಲ್ಲಿ ಒಂದು ಬರುತ್ತೆ. 5ರಲ್ಲಿ 2 ಬರುತ್ತೆ, 5ರಲ್ಲಿ 2 ಪ್ರಶ್ನೆ ಬರುತ್ತೆ. MCQ ಅಲ್ಲಿ ಒಂದು, ಬಿಟ್ಟ ಸ್ಥಳದಲ್ಲಿ ಒಂದು. ಅದೇ ರೀತಿ 2 ಅಂಕದ ಪ್ರಶ್ನೆ, ಇಲ್ಲಿ ಬಸಲಿಂಗನಿಗೆ ತನ್ನ ಕಷ್ಟದ ಮುಂದೆ ಗೌಣವಾಗಿ ಕಾಣತೊಡಗಿದವು ಯಾವುವು ಅಂತಂದ್ರೆ ಇಲ್ಲೆಲ್ಲ ಇದೆ ಪ್ರಶ್ನೆಯನ್ನು. ಸಿದ್ಲಿಂಗಿ ಏಕೆ ರಾದ್ಧಾಂತ ಮಾಡಿದ್ಲು, ಮೂರನೇ ಪ್ರಶ್ನೆ ಅಂತೂ ತುಂಬಾ ಫಿಕ್ಸ್ ಪ್ರಶ್ನೆ, ಇಷ್ಟರಲ್ಲಿ ಬಂದೇ ಬರುತ್ತೆ. ನೆಕ್ಸ್ಟ್ ಮುಂದೋಗೋಣ. ಈಗ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಇಲ್ಲಿದೆ ನೋಡಿ. ಅದೇ ರೀತಿ ಸಂದರ್ಭಿಕ ಪ್ರಶ್ನೆ, ಅದು ಅವರು ಆವರೆಗೂ ನೋಡಿರದ ಪ್ರಾಣಿ, ಹಾಡನ್ನು ಹಾಡುವುದು ಅವುಗಳಿಗೆ ಅನಿವಾರ್ಯ, ಅವುಗಳ ಕರ್ಮ, ಆಯ್ಕೆ ನಮ್ಮ ಕೈಲಿದೆ. ಇದರಲ್ಲಿ ಒಂದು ಪ್ರಶ್ನೆ ಬರಲೇಬೇಕು. ಸಂದರ್ಭ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ನೋಡು, ನಿನ್ನೆದುರು 2 ಆಯ್ಕೆಗಳಿವೆ, ಈ ಎರಡರಲ್ಲಿ ಬರಲೇಬೇಕು, ಬರುತ್ತೆ, ಇಂಪಾರ್ಟೆಂಟ್. ಈ ಅದೃಷ್ಟ ನಿನಗೂ ಇತ್ತಲ್ಲೇ, ಇಂಪಾರ್ಟೆಂಟ್. ಅದೇ ರೀತಿ ಕನ್ನಡವನ್ನು ಕಟ್ಟುವ ಕೆಲಸ, ಈ ಎಲ್ಲ ಪ್ರಶ್ನೆಗಳನ್ನು ಲಿಟ್ರಲಿ ಓದ್ಕೊಂಡ್ಬಿಡಿ. ಇದರಿಂದ 2 ಪ್ರಶ್ನೆ ಬರ್ತಾ ಇದೆ, ಇಂಪಾರ್ಟೆಂಟ್ ಆಗುತ್ತೆ, ಇಂಪಾರ್ಟೆಂಟ್ ಆಗುತ್ತೆ, ಇಂಪಾರ್ಟೆಂಟ್ ಆಗುತ್ತೆ, ಇಂಪಾರ್ಟೆಂಟ್, ಇಂಪಾರ್ಟೆಂಟ್. 1 2 3, ಇಲ್ಲೊಂದು ಇದು, ಒಂದೊಂದು ಭಾಷೆ ಒಂದೊಂದು ವರ. ಕನ್ನಡಿಗರು ಮೊದಲು ಕನ್ನಡಿಗರಾಗಬೇಕು. ದಣಿಗಳ ಬೆಳ್ಳಿ ಲೋಟ, ದಣಿಗಳ ಬೆಳ್ಳಿ ಲೋಟದಲ್ಲಿ ಇಲ್ಲಿ ನೋಡಿ ಪ್ರಶ್ನೆ ಇಂಪಾರ್ಟೆಂಟ್, ಇಂಪಾರ್ಟೆಂಟ್. ಇದು ಹೊಂದಿಸಿ, ಇದು MCQ ಪ್ರಶ್ನೆಯಲ್ಲಿ ಬರುತ್ತೆ, ಇದು MCQ ಇದರಲ್ಲಿ ಬರುತ್ತೆ. ಪ್ರಶ್ನೆ ಇದೆ, ಈ ಮೂರರಲ್ಲಿ ಒಂದು ಪ್ರಶ್ನೆ ಕೇಳುವಂಥ ಸಾಧ್ಯತೆ ತುಂಬ ಇದೆ. ಇದನ್ನು ಲಿಟ್ರಲಿ ಒಂದ್ಸಲ ನೋಡ್ಕೊಂಡ್ಬಿಡಿ. ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ, ಫಿಕ್ಸ್ ಪ್ರಶ್ನೆ, ಇದು ಫಿಕ್ಸ್ ಪ್ರಶ್ನೆ. ನೆಕ್ಸ್ಟ್ ಅದೇ ರೀತಿ ವ್ಯಾಕರಣ ಭಾಗದಲ್ಲಿ ಇದರಲ್ಲಿ ಒಂದು ಮಾರ್ಕ್ಸ್ ಆದರೂ ಬಂದೇ ಬರುತ್ತೆ, ಇದನ್ನು ಲಿಟ್ರಲಿ ನೋಡ್ಕೊಂಡ್ಬಿಡಿ. ಬದುಕನ್ನ ಪ್ರೀತಿಸಿದ ಸಂತ, ಚಿಪ್ ಅಂದ್ರೇನು, ಹೊಂದಿ, ಇದು ಬಿಟ್ಟ ಸ್ಥಳದಲ್ಲಿ ಬರುತ್ತೆ, ಇಂಪಾರ್ಟೆಂಟ್ ಪ್ರಶ್ನೆ ಆಗುತ್ತೆ. ಇದೊಂದು, ಇದೊಂದು, ಎರಡರಲ್ಲಿ ಒಂದು ಬರಲೇಬೇಕು ಪ್ರಶ್ನೆ. ವ್ಯಕ್ತಿಗಿಂತ ರಾಷ್ಟ್ರ ದೊಡ್ಡದು, ಫಿಕ್ಸ್ ಪ್ರಶ್ನೆ ಅದು. ದೀರ್ಘ ಗದ್ಯದಲ್ಲಿ ಪ್ರಶ್ನೆ ಎಲ್ಲ ಎಷ್ಟು ಕೊಡ್ತೀನಿ, ಇವನಿಷ್ಟು ಓದಲೇಬೇಕಾಗುತ್ತೆ. 1 2 3 4 5, ಸ್ವಾಮಿ ಕಳ್ಳನಾಟ ಇಳಿಸಲು ಒಂದು, ಇದು ಮತ್ತೊಂದು, ಇದು ಪ್ರಶ್ನೆ, ಇದೊಂದು ಇಂಪಾರ್ಟೆಂಟ್ ಆಗುತ್ತೆ, ಇದೊಂದು ಇಂಪಾರ್ಟೆಂಟ್. ಫಾರೆಸ್ಟ್ ನಾಗರಾಜ್ ಪ್ರಶ್ನೆ, ನಾಗರಾಜ್ ಕೋವಿಡ್ದಲ್ಲಿ ಕುಳಿದಿದ್ದ ಅಂತ. ಶಿಕಾರಿ ಗಂಡಿ, 5 ಜನರ ಪ್ರಾಣ ಹೋಗುತ್ತದೆ ಅಂತ ಈ ಒಂದು ಪ್ರಶ್ನೆ, ಇಲ್ಲೊಂದು ಪ್ರಶ್ನೆ ಇದೆ, ಇದೊಂದು ಪ್ರಶ್ನೆ, ಇದೊಂದು ಪ್ರಶ್ನೆ, ಈ ಫಿಕ್ಸ್ ಪ್ರಶ್ನೆ, ಫಿಕ್ಸ್ ಪ್ರಶ್ನೆ. ನೆಕ್ಸ್ಟ್ ಕಂತ್ರಿ ನಾಯಿಗಳ ಕಾಟ, ಇದೊಂದು ಪ್ರಶ್ನೆ ಇಲ್ಲಿದೆ. ನೆಕ್ಸ್ಟ್ ಮುಂದೆ ನೋಡೋದಾದರೆ 3 ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ. ಇದು ಫಿಕ್ಸ್ ಪ್ರಶ್ನೆ. ಆನೆ ಸಾಕೋದು, ಇದು 13ನೇ ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲೇ ಆನ್ಸರ್ ಇದೆ. ಇದು MCQ ಪ್ರಶ್ನೆಯಲ್ಲೂ ಬರುತ್ತೆ, ಇದನ್ನು ನೆನ್ಪಿಟ್ಕೊಳ್ಳಿ. 1 2 3 4 ಇಂಪಾರ್ಟೆಂಟ್ ಅವೆಲ್ಲ. ಕಂಬದ ಮೇಲೆ ಯಾಕೋ ಕೈಲಾಸ ಕಂಡ ಹಾಗಿದೆಯಲ್ಲ, ಇಂಪಾರ್ಟೆಂಟ್. ಆನೆಗೂ ಮಾನ ಮರ್ಯಾದೆ ಇರುತ್ತೆ, ತಿಳ್ಕೋ. ಕಂಬದೊಳಗೆ ಏನೋ ಸೇರ್ಕೊಂಡಿದೆ sir, important. Weapon sir, weapon ಮುಖ್ಯ ನಮಗೆ. ಇವಿಷ್ಟು ಇಲ್ಲಿ ಏನೇನು ಹೇಳಿದೆ ಅಂತಂದರೆ, 1 ಅಂಕದ ಪ್ರಶ್ನೆ, ಇದರಲ್ಲಿ ಹೊಂದಿಸಿ ಬರೆಯಿರಿ, ಬಿಟ್ಟ ಸ್ಥಳ, MCQ ಎಲ್ಲ ಬಂತು. ಅದೇ ರೀತಿ 2 ಅಂಕದ ಪ್ರಶ್ನೆ, 3 ಅಂಕದ ಪ್ರಶ್ನೆ ಬಂತು. ಈಗ 4 ಅಂಕದ ಪ್ರಶ್ನೆಯನ್ನು ಒಂದ್ಸಲ ನೋಡೋಣ. ಪ್ರಶ್ನೆ ಅಷ್ಟೇ ಕೊಡ್ತಾ ಇದ್ದೇನೆ, ಇಲ್ಲಿ ನೋಡ್ಕೊಳ್ಳಿ ಒಂದ್ಸಲ ನೀವು. ಈ ಪ್ರಶ್ನೆಗೆ ಉತ್ತರನ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಒಂದು PDF ಹಾಕಿದ್ದೀನಿ, ಸುಲಲಿತ ಅಂತ, ಅದರಲ್ಲಿ ನಿಮ್ಗೆ ಸಿಗುತ್ತೆ. ಇಲ್ಲಿ ಮೊದಲು ಪ್ರಶ್ನೆಯನ್ನು ಹೇಳ್ತಾ ಇದ್ದೇನೆ ನಾನು. 1 ಮತ್ತು 2 3 4 5, ಇದು ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಮಾರ್ಕ್ ಮಾಡಿದ ಪ್ರಶ್ನೆಗಳೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. 1 2 ಪ್ರಶ್ನೆ ರಿಪೀಟ್ ರಿಪೀಟ್ ಆಗಿ ಟೈಪ್ ಆಗಿದೆ, ಏನೂ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಸಲಿಂಗ ಎದುರಿಸ್ತಕ್ಕಂಥ ಸಮಸ್ಯೆಗಳಾವುವು. ನೆಕ್ಸ್ಟ್ ಮುಂದೆ ನೋಡೋದಾದರೆ ಇದು ಒಂದು ಪ್ರಶ್ನೆ ಇಂಪಾರ್ಟೆಂಟ್, ಇದು ಇಂಪಾರ್ಟೆಂಟ್, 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 ಇಂಪಾರ್ಟೆಂಟ್. ಸ್ವಗತದ ನುಡಿಗಳು. ನೆಕ್ಸ್ಟ್ ಇದು ಇಂಪಾರ್ಟೆಂಟ್ ಆಗುತ್ತೆ. ಇವಿಷ್ಟು 4 ಅಂಕದ ಪ್ರಶ್ನೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತದೆ. ಧನ್ಯವಾದ ಸ್ನೇಹಿತರೆ.